ಹಿಂಗ್ ಬತ್ತು, ಇದೇನು ಅಂದ್ಬಿಟ್ಟು ಈ ಲೈಟ್ ಬೀಳಕ್ ಕರೆಕ್ಟಾಗಿ ಕಾಣ್ಬಿಡ್ತು. ಇಲ್ಲೇ ನಿಲ್ಸ್ಬಿಟ್ಟೆ ನಾನು.
ಅಳ್ಳಾಡ್ಬೇಡ ಚಿನ್ನಿ, ಒಂದು ಸೈಡ್ ನಿಂತ್ಕೋಬೇಕು. ನಾವು ಹೆಂಗೆ ಶೇಕ್ ಐತೀವಿ ಅದು ಅವಶ್ಯಕತೆ ಇರ್ತದೆ.
ಅದು ಲೈಟ್ ಬೆಳಕು ಬರ್ಲಿಲ್ಲ ಅಂದ್ರೆ ಕಾಣಿಸ್ತಾನೆ ಇರಲಿಲ್ಲ ಅದು.
ಹ್ಞೂ, ನಿಲ್ಸು. ಸುಮ್ಮನೆ ಸುಮ್ಮನೆ ಸುಮ್ಮನೆ. ಅಣ್ಣ, ನೀವು ಬರ್ತದೆ, ಅದೇ ಈಚೆ ಬರ್ತದೆ. ಅಳ್ಳಾಡ್ಬೇಡಿ, ಸುಮ್ಮನೆ ನಿಂತ್ಕೊಳ್ಳಿ. ಅಳ್ಳಾಡ್ಬೇಡ. ನಿಂತ್ಕಂತ ಹೇಳಿ. ಸುಮ್ಮನೆ ಶೇಕ್ ಆಗ್ಬೇಡ.
ಬಾಕ್ಸ್ ಬಾಕ್ಸ್.
ನೋಡು, ಆ ಕಡೆ ತಲೆ ಬತ್ತಾ? ಬಂತಾ?
ತಲೆ ಬಂದಿಲ್ಲ.
ಒಳಗಡೆ ಸರ್ಕತೈತೆ, ಎಳ್ಕೊಬಿಡಿ ಹಂಗೆ.
ಇಲ್ಲಿ ಇಂಜಿನ್ ಹತ್ರ ಬಂತು.
ಬರಲಿ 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 ಬರಲಿ.
ತೋರಿಸ್ತಾರೆ, ಸುಮ್ಮನೆ ಹಿಡ್ಕೊಂಡು ಮಾತಾಡಿ. ನಿಮಗೆ ತೋರಿಸ್ತಾರೆ, ಎಲ್ಲರಿಗೂ ತೋರಿಸ್ಬಿಡಿ ಹಿಡ್ಕೊಳ್ಳೋದು.
ಕೈ ಕೊಡ್ತಾರೆ ಬಾಕ್ಸ್ನ.
ಆ ಕಡೆಗೆ ಬರ್ತೈತೆ, ಆ ಕಡೆಗೆ ಬರ್ತೈತೆ.
ಬರಲಿ ಬರಲಿ ಬರಲಿ, ಈ ಕಡೆನೇ ಬರಲಿ.
ಇಲ್ಲೇ ಬತ್ತೆ, ಈ ಕಡೆ ಬತ್ತಣ್ಣ.
ಬರಬೇಕು ಬರಬೇಕು, ಅಲ್ಲೇ ಬರಬೇಕು.
ಇಂಜಿನ್ ಸುಡ್ತಾ ಇಲ್ವ ಅದು? ಇನ್ನೊಂದು ಸಣ್ಣದು ಇಸ್ಕೊಳ್ಳೋಣ.
ಬೇಡ ಬೇಡ.
ಇತ್ತ ಕಡೆ ಬರುತ್ತೆ. ಇಲ್ಲಿ ಇಲ್ಲಿ ಇಳಿತಾ ಇಳಿತಾ ಈಗ.
ಇಳೀಲಿ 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 ಅಂತಾನೆ ಬಿಡ್ತಾ ಇರೋದು, ಇಳೀಲಿ. ಹಂಗೆ ಇರು, ಶೇಕ್ ಆಗ್ಬಿಡಿ, ಶೇಕ್ ಆಗ್ಬಿಡಿ.
ಏ, ತಿರ್ಕೊಳ್ಳಿ, ಕೊಂಡೋಯ್ತು. ಮೇಕೊಂಡೋಯ್ತು ಮೇಕೊಂಡೋಯ್ತು.
ಓಲಿ ಓಲಿ ಓಲಿ, ಎಲ್ಲೂ ಹೋಗಲ್ಲ ಅದು.
ದೂರ ಇರು ಸಮಣ, ದೂರ ಇರು.
ಕೊಳಕ ಮಂಡಲ.
ಅಣ್ಣ.
ಕ್ಯಾಪೋ ಕ್ಯಾಪೋ.
ಇಲ್ಲ ಅಣ್ಣ.
ಪಿನ್ನ ಕೊಡಿ ಅಣ್ಣ.
ತುಂಬಾ ಅದೃಷ್ಟವಂತ ನೀನು ನಿಜವಾಗ್ಲೂ.
ಸ್ಕೂಟಲ್ಲಿ ಐತೆನಾ?